ಏನಪ್ಪಾ ಇವಯ್ಯ ಏನ್ ಮಾತಾಡ್ತಾ ಇದ್ದಾನೆ ಕೇಳಿಸ್ತಾನೆ ಇಲ್ವಲ್ಲ ಅಂದ್ಬಿಟ್ಟು ವಾಲ್ಯೂಮ್ ಬಟನ್ ಜೋರಾಗಿ ಮಾಡ್ಕೋತಾ ಇದ್ದೀರಾ? ನಾನೇನಾದ್ರು ಮಾತಾಡಿದ್ರೆ ತಾನೇ ನಿಮಗೆ ಕೇಳಿಸೋದಕ್ಕೆ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂತಂದ್ರೆ, ನಿನ್ನೆ ಪಾರ್ಟ್ ನೈಂಟಿ ಸಿಕ್ಸ್ ಕಂಪ್ಲೀಟ್ ಆಗಿದೆ. ಅದೇ ರೀತಿ ಹಂಡ್ರೆಡ್ಗೆ ನನ್ನ ನಾಲ್ಕು ವಿಡಿಯೋ ಪೆಂಡಿಂಗ್ ಇದೆ. ಆದಷ್ಟು ಬೇಗ ನಿಮ್ಮ ಮುಂದೆ ಬರುತ್ತೆ. ಹ್ಮ್, ನಮಗೂ ತುಂಬಾ ಭಯ ಆಗ್ತಾ ಇದೆ. ಪಾರ್ಟ್ ಹಂಡ್ರೆಡ್ ನ ತುಂಬಾ ನಿರೀಕ್ಷೆ ಮಾಡ್ತಾ ಇದ್ದೀರಿ ಅಂತ ಗೊತ್ತು ನನಗೆ. ಆ, ಅದೇ ರೀತಿ ಒಂದು ಎಮೋಷನಲ್ ಆದಂತ ವಿಷಯ ಏನು ಅಂತಂದ್ರೆ, ಬೇಕರಿ ಹತ್ರ ಪೇರೆಂಟ್ಸ್ ಗಳು ತಮ್ಮ ಮಕ್ಕಳನ್ನ ಕರ್ಕೊಂಬರೋದಕ್ಕೆ ಆ, ಶುರು ಮಾಡಿದ್ದಾರೆ. ಸೊ ಇದಂತೂ ನಮಗೆ ತುಂಬಾ ಏನು ಒಂಥರ ಧೈರ್ಯ ಅಂತ ಹೇಳ್ಬೋದಾ ಅಥವಾ ಖುಷಿನಾ ಅಥವಾ ಭಯನಾ ಗೊತ್ತಾಗ್ತಾ ಇಲ್ಲ. ಪಾರ್ಟ್ ಹಂಡ್ರೆಡ್ಗೆ ನಿಮ್ಮ ನಿರೀಕ್ಷೆನ ನಾನು ಆ, ಆದಷ್ಟು ಆ, ನಿಜ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ, ನಂದೊಂದು ರಿಕ್ವೆಸ್ಟ್ ಈ ವಿಡಿಯೋ ಮುಖಾಂತರ, ತಮ್ಮ ಮಕ್ಕಳು ನಮ್ಮ ವಿಡಿಯೋ ನೋಡಿ ಅವ್ರಿಗೇನಾದ್ರೂ ಹೇಳ್ಬೇಕು ಅಂತ ಅನ್ಸಿದ್ರೆ ಅವ್ರದ್ದೊಂದು ವಿಡಿಯೋ ಮಾಡಿ, ಅವ್ರು ಏನ್ ಹೇಳ್ತಾರೆ ನಮ್ಗೆ, ಧನು ಆಗಿರ್ಬೋದು, ಬಿ ಪಿ ಬ್ರೋ ಆಗಿರ್ಬೋದು, ಫ್ಯಾಮಿಲಿ ಮ್ಯಾನ್ ಆಗಿರ್ಬೋದು, ಅಥವಾ ನಮ್ಮ ಕಂಟೆಂಟ್ ಅಲ್ಲಿ ಯಾರಿದ್ದಾರೆ ಅವ್ರ ಬಗ್ಗೆ ಏನಾದ್ರು ಅವರು ಏನಾದ್ರು ಹೇಳಕ್ ಇಷ್ಟಪಡ್ತಾರೆ ಅಂತ ಹೇಳಿದ್ರೆ ಮಕ್ಕಳುಗಳು ಅದನ್ನ ಹೇಳಿ ನಮಗೆ ವಿಡಿಯೋ ಮಾಡಿ ಕಳಿಸ್ಕೊಡಿ. ನಾನು ಅದನ್ನ ಕ್ಲಿಪ್ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪಾರ್ಟ್ ಹಂಡ್ರೆಡ್ಗೆ ನನಗೆ ಈ ವಿಡಿಯೋಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ, ಜೈ ಕರ್ನಾಟಕ. ಇದೇ ರೀತಿ ಸಪೋರ್ಟ್ ಮಾಡಿ. ಪಾರ್ಟ್ ಹಂಡ್ರೆಡ್ಗೆ ವೇಟ್ ಮಾಡ್ತಾ ಇರಿ.